ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವರುಗಳಿದ್ದಾರೆ ಎಂಬ ನಂಬಿಕೆ ಇದೆ. ಆದರೆ ನಮ್ಮೆಲ್ಲರ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರೆಂದರೆ ಅವರು ಸೂರ್ಯದೇವರು ಮಾತ್ರ. ಸೂರ್ಯದೇವ ಕತ್ತಲನ್ನು ನಿವಾರಿಸಿ ಬೆಳಕನ್ನು ಹೊರಸೂಸುವ ದೇವರು. ಪ್ರತಿನಿತ್ಯವೂ ಸೂರ್ಯನಿಂದಲೇ ಆರಂಭ ಹಾಗೂ ಸೂರ್ಯನಿಂದಲೇ ಅಂತ್ಯವಾಗುತ್ತದೆ. ಸೂರ್ಯ ಸರ್ವಜೀವಿಗಳಿಗೂ ಸಹ ಶಕ್ತಿಕಾರಕ. ಸೂರ್ಯನನ್ನು ಪ್ರತಿನಿತ್ಯ ಆರಾಧಿಸುವುದರಿಂದ ನಮ್ಮ ಮಾನಸಿಕ ಶಕ್ತಿ ಮಾತ್ರವಲ್ಲದೆ ದೇಹಕ್ಕೂ ಸಹ ಬಲ ದೊರೆಯುತ್ತದೆ. ಯಾವುದೇ ಒಬ್ಬ ವ್ಯಕ್ತಿ ಸೂರ್ಯದೇವರ ಆಶೀರ್ವಾದವಿದ್ದಲ್ಲಿ ಕೀರ್ತಿ ಮತ್ತು ಗೌರವವನ್ನು ಸಹ ಪಡೆದುಕೊಳ್ಳಬಹುದು. ಸೂರ್ಯದೇವನನ್ನು ಮೆಚ್ಚಿಸಲು ಯಾವುದೇ ರೀತಿಯ ಪ್ರಮುಖ ಆಚರಣೆಗಳು ಅಥವಾ ವಿಶೇಷವಾದ ಪೂಜೆಗಳ ಅಗತ್ಯವಿಲ್ಲ. ಸೂರ್ಯದೇವರನ್ನು ಕೇವಲ ನೀರನ್ನು ಅರ್ಪಿಸುವುದರಿಂದ ಮತ್ತು ಸೂರ್ಯದೇವರ ಮಂತ್ರಗಳನ್ನು ಪಠಿಸುವುದರಿಂದ ಮಾತ್ರ ಮೆಚ್ಚಿಸಬಹುದಾಗಿದೆ. ಇದೇ ಕಾರಣಕ್ಕಾಗಿ ನಮ್ಮ ಪೂರ್ವಜರು ಬೆಳಿಗ್ಗೆ ಸೂರ್ಯೋದಯವಾದಾಗ ಸೂರ್ಯನಿಗೆ ನೀರನ್ನು ಅರ್ಪಿಸುವ ವಾಡಿಕೆಯನ್ನು ಅನಾದಿ ಕಾಲದಿಂದಲೂ ನಡೆಸಿಕೊಂಡು ಬಂದಿದ್ದಾರೆ. ಈ ಅನುಷ್ಠಾನಕ್ಕೆ ಅರ್ಘ್ಯವನ್ನು ನೀಡುವುದು ಎನ್ನಲಾಗುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಎಂದೇ ಸೂರ್ಯದೇವ ಕಶ್ಯಪ ಮುನಿ ಮತ್ತು ಅದಿತಿಯರ ಪುತ್ರರಾಗಿ ಜನ್ಮ ತಾಳಿದ್ದು. ಹೀಗಾಗಿ ಮಾಘ ಮಾಸದಾದ್ಯಂತ ಮುಂಜಾನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಸೂರ್ಯೋದಯಕ್ಕೆ ಸರಿಯಾಗಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ ಸೂರ್ಯದೇವರಿಗೆ ಸಮರ್ಪಿತವಾದ ವಿಶಿಷ್ಟ ಮಂತ್ರಗಳನ್ನು ಪಠಣ ಮಾಡುವುದರಿಂದ ಯಾವುದೇ ಒಬ್ಬ ವ್ಯಕ್ತಿಯು ಪಾಪಗಳನ್ನು ದೂರ ಮಾಡಿಕೊಳ್ಳುವುದಲ್ಲದೆ ಆ ವ್ಯಕ್ತಿ ಮರಣಾನಂತರ ಮೋಕ್ಷವನ್ನು ಸಹ ಪಡೆದುಕೊಳ್ಳಬಹುದು. ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಾಘ ಮಾಸದಲ್ಲಿ ಅದರಲ್ಲಿಯೂ ಪ್ರಮುಖವಾಗಿ ರಥಸಪ್ತಮಿಯ ದಿನ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡುವ ವೇಳೆಯಲ್ಲಿ ನಾವು ಪಠಣ ಮಾಡಬೇಕಾಗಿರುವ ಸೂರ್ಯದೇವರ ಮಂತ್ರಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸೂರ್ಯ ಗಾಯತ್ರಿ ಮಂತ್ರ. ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಇದು ಸೂರ್ಯ ಗಾಯತ್ರಿ ಮಂತ್ರ. ಸೂರ್ಯದೇವರಿಗೆ ಸಮರ್ಪಿತವಾದ ಅತ್ಯಂತ ಪ್ರಬಲ ಮಂತ್ರವಾಗಿದೆ. ಈ ಮಂತ್ರದ ಅರ್ಥ, ಬೆಳಕಿನ ಏಕೈಕ ಮೂಲವಾದ ಸೂರ್ಯದೇವರನ್ನು ನಾನು ಪ್ರಾರ್ಥಿಸುತ್ತಲಿರುವೆ. ಆ ಮಹಾಪ್ರಕಾಶಮಾನರು ನಮ್ಮ ಆಲೋಚನೆಗಳನ್ನು ಪ್ರೇರೇಪಿಸಲಿ ಮತ್ತು ಸರಿಯಾದ ಮಾರ್ಗದ ಕಡೆಗೆ ನಮ್ಮನ್ನು ಕರೆದೊಯ್ಯಲಿ ಎಂಬುದಾಗಿದೆ. ಸೂರ್ಯಗಾಯತ್ರಿ ಮಂತ್ರವನ್ನು ಹೇಳುತ್ತಾ ಕೈಯಲ್ಲಿ ನೀರನ್ನು ಹಿಡಿದು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡುವುದರಿಂದ ಜಾತಕದಲ್ಲಿನ ಹಲವು ದೋಷಗಳು ನಿವಾರಣೆಯಾಗುತ್ತವೆ. ಸೂರ್ಯಗಾಯತ್ರಿ ಮಂತ್ರ ಸೂರ್ಯದೇವರ ಶಕ್ತಿಯನ್ನು ಆಹ್ವಾನಿಸಿ ವಾಚಿಸುವವರಿಗೆ ಆರೋಗ್ಯ, ಚೈತನ್ಯ ಮತ್ತು ಜೀವನದಲ್ಲಿ ಸ್ಪಷ್ಟತೆಯನ್ನು ಒದಗಿಸಿಕೊಡುತ್ತದೆ. ಆರೋಗ್ಯದಾಯಕ ಸೂರ್ಯ ಮಂತ್ರ.
ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ದೇವ ಜಗತ್ಪತೆ. ಈ ಮಂತ್ರದ ಅರ್ಥವೆಂದರೆ, ಪ್ರಿಯ ಸೂರ್ಯ ಭಗವಾನರೇ, ಸರ್ವ ರೋಗಗಳಿಗೂ ಅಂತಿಮ ವೈದ್ಯರಾದ ನೀವು ದಯವಿಟ್ಟು ನಮಗೆ ಉತ್ತಮ ಆಯುಷ್ಯ, ಆರೋಗ್ಯ ಮತ್ತು ಐಶ್ವರ್ಯವನ್ನು ಕರುಣಿಸಿ ಎನ್ನುವುದಾಗಿದೆ. ಈ ಮಂತ್ರವನ್ನು ಸೂರ್ಯೋದಯದ ಸಮಯದಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮೂರು, ಏಳು, ಒಂಬತ್ತು, ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಪಠಣ ಮಾಡಬೇಕು. ಈ ಮಂತ್ರ ಜಪಿಸುವುದರಿಂದ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಅದು ಬೇಗನೆ ನಿವಾರಣೆಯಾಗುತ್ತದೆ. ಜೊತೆಗೆ ಆಯುಷ್ಯ ವೃದ್ಧಿಯಾಗುವುದಲ್ಲದೆ ಮನೆಯಲ್ಲಿ ಐಶ್ವರ್ಯ ಮತ್ತು ನೆಮ್ಮದಿ ನೆಲೆಸುತ್ತದೆ. ಓಂ ಸೂರ್ಯಾಯ ನಮಃ. ಈ ಮಂತ್ರದ ಅರ್ಥ ಬೆಳಕು ಮತ್ತು ಶಕ್ತಿಯ ಮೂಲವಾದ ಸೂರ್ಯದೇವರಿಗೆ ನಮಸ್ಕಾರ ಎನ್ನುವುದಾಗಿದೆ. ಈ ಮಂತ್ರ ಚಿಕ್ಕದಾಗಿದ್ದರೂ ಅತ್ಯಂತ ಶಕ್ತಿಶಾಲಿಯಾದದ್ದು. ಈ ಸೂರ್ಯ ಮಂತ್ರವು ಸೂರ್ಯನ ಶಕ್ತಿಯನ್ನು ನಮ್ಮತ್ತ ಆಹ್ವಾನಿಸುತ್ತದೆ. ಆತ್ಮವಿಶ್ವಾಸ, ಯಶಸ್ಸು ಮತ್ತು ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಜೀವನದ ಅಡೆತಡೆಗಳನ್ನೆಲ್ಲ ನಿವಾರಣೆ ಮಾಡುತ್ತದೆ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಇದು ನವಗ್ರಹ ಸ್ತೋತ್ರಗಳಲ್ಲಿ ಸೂರ್ಯದೇವರಿಗೆ ಸಮರ್ಪಿತವಾದಂತಹ ಮಂತ್ರವಾಗಿದೆ. ಗುರು ವೇದವ್ಯಾಸರೇ ಈ ಸ್ತೋತ್ರದ ರಚನಾಕಾರರು. ಈ ಮಂತ್ರದ ಅರ್ಥ, ಕೆಂಪು ಬಣ್ಣದ ದಾಸವಾಳ ಹೂವಿನಂತೆ ಕಂಗೊಳಿಸುವ ಕಶ್ಯಪ ಋಷಿಯ ಪುತ್ರರಾದ ಅತ್ಯಂತ ಪ್ರಕಾಶಮಾನರಾದ ಕತ್ತಲನ್ನು ನಿವಾರಣೆ ಮಾಡುವ ಹಾಗೂ ಸರ್ವ ಪಾಪಗಳನ್ನು ನಾಶ ಮಾಡುವ ದಿವಾಕರರಿಗೆ, ಅಂದರೆ ಸೂರ್ಯದೇವರಿಗೆ ನಮನಗಳು ಎನ್ನುವುದಾಗಿದೆ. ಈ ಮಂತ್ರ ಪಠಣದಿಂದ ನಮ್ಮ ಜಾತಕದಲ್ಲಿನ ಸೂರ್ಯದೇವರ ಸ್ಥಾನ ಬಲಗೊಳ್ಳುತ್ತದೆ. ಸೂರ್ಯ ಬೀಜ ಮಂತ್ರ. ಬೀಜ ಮಂತ್ರಗಳು ನಿರ್ದಿಷ್ಟ ದೇವತೆಗಳನ್ನು ಆಹ್ವಾನಿಸುವ ಶಕ್ತಿಯುತ ಪದಗಳಿಂದ ರಚಿಸಲ್ಪಟ್ಟಿರುತ್ತವೆ. ಈ ಪದಗಳ ಕಂಪನ ಒಬ್ಬ ವ್ಯಕ್ತಿಯನ್ನು ಆಯಾ ನಿರ್ದಿಷ್ಟ ದೇವರಿಗೆ ಹತ್ತಿರವಾಗುವಂತೆ ಮಾಡುತ್ತದೆ ಮತ್ತು ಜೀವನದಲ್ಲಿ ಆ ದೇವರ ಅನುಗ್ರಹವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ವಿವಿಧ ದೇವರುಗಳಿಗೆ ಬೀಜ ಮಂತ್ರಗಳಿವೆ. ಹಾಗೆಯೇ ಸೂರ್ಯದೇವರಿಗೂ ಸಹ ಒಂದು ಬೀಜ ಮಂತ್ರವಿದೆ. ಓಂ ಹ್ರಾಂ ಹ್ರೀಂ ಹ್ರೌಂ ಸ ಸೂರ್ಯಾಯ ನಮಃ. ಈ ಸೂರ್ಯ ಬೀಜ ಮಂತ್ರ ರೋಗ ನಿವಾರಣಾ ಶಕ್ತಿಯನ್ನು ಹೊಂದಿದೆ. ಇದು ದೈವಿಕ ಶಕ್ತಿಯನ್ನು ನಮಗೆ ಒದಗಿಸಿಕೊಡುತ್ತದೆ. ಸೂರ್ಯದೇವರನ್ನು ಈ ಸೂರ್ಯ ಬೀಜ ಮಂತ್ರದಿಂದ ಸುಲಭವಾಗಿ ಒಲಿಸಿಕೊಳ್ಳಬಹುದು. ಈ ಮಂತ್ರ ಪಠಿಸುವುದರಿಂದ ಸೂರ್ಯದೇವ ಸಕಾರಾತ್ಮಕ ಶಕ್ತಿಯನ್ನು ಕರುಣಿಸುತ್ತಾರೆ. ಕೀರ್ತಿ ಸಮೃದ್ಧಿಯನ್ನು ನೀಡಿ ನಮ್ಮ ಕಷ್ಟಗಳನ್ನೆಲ್ಲ ದೂರಾಗಿಸುತ್ತಾರೆ. ಪುತ್ರ ಪ್ರಾಪ್ತಿಗಾಗಿ ಸೂರ್ಯಮಂತ್ರ. ಓಂ ಭಾಸ್ಕರಾಯ ಪುತ್ರಂ ದೇಹಿ ಮಹಾ ತೇಜಸೇ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಇದರ ಅರ್ಥ, ಅನಂತ ಬೆಳಕು ಮತ್ತು ಶಕ್ತಿಯನ್ನು ಹೊಂದಿರುವ ಸೂರ್ಯದೇವರೇ, ಸಂತಾನ ಭಾಗ್ಯವನ್ನು ಪಡೆಯಲು ಆಶೀರ್ವದಿಸಿ. ಮಕ್ಕಳನ್ನು ಹೊಂದ ಬಯಸುವ ದಂಪತಿಗಳು ಈ ಮಂತ್ರವನ್ನು ಜಪಿಸಬೇಕು. ಆದಿತ್ಯ ಹೃದಯ ಮಂತ್ರ. ಆದಿತ್ಯ ಹೃದಯ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ. ಆದಿತ್ಯ ಹೃದಯ ಮಂತ್ರವು ಸೂರ್ಯದೇವರಿಗೆ ಧನ್ಯವಾದವನ್ನು ಅರ್ಪಿಸುವ ಮಂತ್ರವಾಗಿದೆ.
ಇದು ಋಷಿ ಅಗಸ್ತ್ಯರು ರಚಿಸಿರುವ ಆದಿತ್ಯ ಹೃದಯ ಸ್ತೋತ್ರದ ಭಾಗವಾಗಿದೆ. ಈ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಪಠಣ ಮಾಡುವುದರಿಂದ ಯಾವುದೇ ಕೆಲಸದಲ್ಲಿ ವಿಜಯವನ್ನು ಸಾಧಿಸಬಹುದಾಗಿದೆ. ಈ ಮಂತ್ರದ ಪ್ರಭಾವದಿಂದ ವ್ಯಕ್ತಿಯ ಜ್ಞಾನ ವೃದ್ಧಿಯಾಗುತ್ತದೆ. ವ್ಯಕ್ತಿಯಲ್ಲಿ ಉತ್ತಮ ನಡವಳಿಕೆ ಕಂಡುಬರುತ್ತದೆ. ವ್ಯಕ್ತಿಯ ಮನಸ್ಸಿನಲ್ಲಿರುವ ಅಹಂ, ದುರಾಸೆ, ದ್ರೋಹ, ಕೋಪ ಮುಂತಾದ ಆಂತರಿಕ ಶತ್ರುಗಳನ್ನು ಈ ಸ್ತೋತ್ರ ತೊಡೆದು ಹಾಕುತ್ತದೆ. ಅಷ್ಟು ಮಾತ್ರವಲ್ಲದೆ ಬಾಹ್ಯ ಶತ್ರುಗಳೂ ಸಹ ನಾಶವಾಗುತ್ತಾರೆ. ಆತ್ಮೀಯರೇ, ಸೂರ್ಯದೇವರನ್ನು ಒಲಿಸಿಕೊಳ್ಳಲು ನಾವು ಪಠಣ ಮಾಡಬೇಕಾಗಿರುವ ಪ್ರಮುಖ ಮಂತ್ರಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.